ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಾನು ಮೊದಲೇ ಅಡ್ವಾನ್ಸ್ ಆಗಿ ನಿಮಗೆ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ಅದಕ್ಕೂ ಮುಂಚೆ ನಿಮಗೆ ಕೆಲವರು ಸಾಕಷ್ಟು ಕೇಳ್ತಿರ್ತೀರ, ಯಾವ ರೀತಿ ಕೂರಿಸ್ಬೇಕು, ಯಾವ ರೀತಿ ಮಾಡಬೇಕು, ಹೆಂಗೆ ಅದು ಅಮ್ಮನ ಯಾವ ರೀತಿ ನಾವು ಕೂರಿಸ್ಬೇಕಾಗತ್ತೆ, ಈ 9 ದಿನಗಳನ್ನ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದು ಸಾಕಷ್ಟು ನಮ್ಮ ವೀಕ್ಷಕರು ಕೇಳ್ತಾ ಇರ್ತೀರ. ಅಕಸ್ಮಾತ್ ಗೊತ್ತಿಲ್ದಿರೋರಿಗೆ ಪಾಪ ಗೊತ್ತಿರಲ್ಲ, ಹೆಂಗೋ ಏನೋ ಒಂದು ಪೂಜೆ ಮಾಡಬೇಕು ಅಂತೀರಾ, ಒಂದು ಕಳಸ ಇಟ್ಬಿಟ್ಟು ಪೂಜೆ ಮಾಡ್ತೀರಾ. ಹಾಗಲ್ಲ, ಇದು ಅಂದರೆ ದೇವಸ್ಥಾನಗಳಲ್ಲಿ ಅಥವಾ ದೇವ್ರನ್ನ ಇಟ್ಕೊಂಡಿರೋರು, ಅಂದರೆ ಕಳಸ ಅಲ್ಲ, ದೇವ್ರನ್ನ ವಿಗ್ರಹಗಳನ್ನ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಿರ್ತಾರೆ ಅಂಥವ್ರಿಗಾಗಿ. ಮತ್ತು ಇದು ಬರೀ ನೀವು ಮನೇಲಿ ಮಾಮೂಲಿಯಾಗಿ ಲಕ್ಷ್ಮೀ ಕಳಸನ ಇಟ್ಕೊಂಡು ಅದು ಮಾಡೋರು ಇದೆಲ್ಲ ಮಾಡ್ಲಿಕ್ಕೆ ಭಾಳ ಸ್ವಲ್ಪ ಮಡಿ ಮೈಲಿಗೆ ಮತ್ತು ಜಾಗದ್ದು ಎಲ್ಲ ಬೇಕಾಗುತ್ತೆ. ನೋಡಿ, ನಾನು ಇದನ್ನು ತೋರ್ಸೋಕ್ಕೇನೆ, ಯಾಕೆಂದರೆ ಇದು ಭಾಳ ಇದರಲ್ಲಿದೆ, ಎಷ್ಟು ದೊಡ್ಡದಾಗಿ ತೋರಿಸ್ಬೇಕು ಅಂದರೆ ವಿಡಿಯೋ ಯಾರಾದರೂ ಮಾಡಬೇಕು, ಅದನ್ನು ನಾನು ತೋರಿಸ್ಬೇಕಾಗುತ್ತೆ. ಇವತ್ತು ಮನೇಲಿ ಯಾರೂ ಇಲ್ಲ, ಇವತ್ತು ಬಿಟ್ಟರೆ ಮತ್ತೆ ನನಗೆ ಟೈಮ್ ಸಿಕ್ಕಲ್ಲ, ಸಾಕಷ್ಟು ಕೆಲಸಗಳಿದ್ದಾವೆ. ಹಾಗಾಗಿ ಇವತ್ತು ಬಿಟ್ಟರೆ ಪಾಪ ಹೋದ ವರ್ಷ ನಾನು ನಮ್ಮ ವೀಕ್ಷಕರು ಇದನ್ನು ಕೊಡಬೇಕು ಅಂದ್ಕೊಂಡೆ, ಕೊಡಲಿಕ್ಕಾಗಲಿಲ್ಲ, ಸಮಯದ ಅಭಾವಗಳು. ಆದರೆ ಇವತ್ತು ಇದನ್ನು ಕೊಡಬೇಕು ನಮ್ಮ ವೀಕ್ಷಕರ, ನನಗೆ ಏನೇ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ವೀಕ್ಷಕರು ಇದನ್ನು ಪಾಪ ಪೂಜೆ ಮಾಡಿದ್ರೆ ಏನು ಬಂತು, ಅದಕ್ಕೆ ಯಾವ ರೀತಿ ದೇವಿನ ಆಹ್ವಾನ ಮಾಡಿಕೊಂಡು ಅದರಿಂದ ಆ ದೇವಿ ಕರುಣೆ ನಿಮ್ಮ ಮೇಲೆ ಬಿದ್ದು ನಿಮ್ಮ ಒಂದು ಕಷ್ಟಗಳ ಪರಿಹಾರ ಯಾಕೆ ಮಾಡ್ಕೊಳ್ಳೋದು. ಯಾಕೆಂದರೆ ಏನೋ ಮಾಡೋಕ್ಕೋಗಿ ಅತಿಯಾಗಿ ಏನೋ ಆಗಿ ಅದು ತೊಂದರೆಗಳು ನಿಮಗೆ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸಿಂಪಲ್ಲಾಗಿ ಯಾವ ರೀತಿ ಹೆಂಗೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ವೀಕ್ಷಕರು, ಇದನ್ನೆಲ್ಲ ನಾವು ಮಾಡ್ಕೋಬೇಕು ಅಂದರೆ ನವರಾತ್ರಿ ದಿನ ಹಿಂದಿನ ದಿನನೇ ಎಲ್ಲ ದೇವ್ರ ಮನೆ ಅಂತ ಅಥವಾ ದೇವ್ರನ್ನ ಏನು ಇಕ್ಕಿರ್ತೀರ ಆ ಜಾಗನೆಲ್ಲ ಶುದ್ಧಿ ಮಾಡ್ಕೋಬೇಕು, ದೇವ್ರುಗಳನ್ನೆಲ್ಲ ತೊಳ್ಕೊಂಡು ನೀಟಾಗಿ ಇಟ್ಕೋಬೇಕಾಗತ್ತೆ. ಎಲ್ಲ ಇಟ್ಕೊಂಡು ನೀವು, ನಾನೀಗ ಯಾಕೆಂದರೆ ನಿಮಗೆ ಇದು ಬುಕ್ಸ್ ಕೂಡ ನಾನು ತೋರಿಸ್ತೀನಿ. ಅಂದರೆ ಇವತ್ತೊಂದು ಬುಕ್ಸ್ ಅಲ್ಲ, ಈಗಿನ ಬುಕ್ಸ್ಗಳೆಲ್ಲ ಈ ರೀತಿ ಬರಲ್ಲ. ಇದು ಒಂದು 25 ವರ್ಷದ ಹಿಂದಿನ ಒಂದು ಪುಸ್ತಕ ಇದು. ನಾನು ಯಾರಿಗಾದ್ರು ಸಿಕ್ಕರೆ ಅದು ನೋಡ್ಕೊಂಡು ಮಾಡಿ, ಯಾಕೆಂದರೆ ನಾನು ಎಷ್ಟು ಹೇಳಿದ್ರು ನಿಮಗೆ ಕೆಲವೊಂದು ಅರ್ಥ ಆಗಿರುತ್ತೆ, ಕೆಲವೊಂದು ಅರ್ಥ ಆಗಿಲ್ಲ. ಅದಕ್ಕಾಗಿ ನಾನು ಇನ್ನೂ ಇಷ್ಟು ದಿನದ ಮುಂಚೆನೇ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ನೀವು ಎಲ್ಲನೂ ಹೊಂಚ್ಕೋಬೇಕು, ಸಿದ್ಧತೆ ಮಾಡ್ಕೋಬೇಕು. ಹಾಗಾಗಿ ನೀವು ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಅಂತ ನಾನು ಇಷ್ಟು ದಿನದ ಮುಂಚೆನೇ ನಿಮಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಏನು ಅಂತ ಮಾಡ್ಕೊಂಡು ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಒಂದು ಮೊದಲು ಏನಪ್ಪ ಅಂತಂದರೆ, ನಾವು ದುರ್ಗಾದೇವಿ ಅಥವಾ ಮಹಾತಾಯಿನ ಒಂದು ಪೂಜೆ ಮಾಡ್ಕೊಳ್ತೀವಿ. ಮೊದಲನೇದು ಯಾರ್ಯಾವುದು ಹೇಗೆ ಅನ್ನೋದು ಬರುತ್ತೆ ಇಲ್ಲಿ. ಮೊದಲನೇ ತಾಯಿ ಬಂದು ನವದುರ್ಗೆಯರ ಮೊದಲು ನಾವು ಹೆಸರು ತಿಳ್ಕೊಳ್ಳೋಣ, ನವದುರ್ಗೆ ಮಹಿಮೆ ಈ ರೀತಿ. ಯಾಕೆಂದರೆ ನಾನು ಜಾಸ್ತಿ ಹೇಳ್ತಾ ಇದ್ದರೆ ವಿಡಿಯೋ ಭಾಳ ಒಂದು 3-4 ವಿಡಿಯೋ ಮಾಡಿದ್ರೆ ಇದು ಸಾಲೋದಿಲ್ಲ. ಆದರೆ ನಾನು ಸಿಂಪಲಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಅಷ್ಟು ಇದಾಗಿ ನಿಮಗೂ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಈ ಒಂದು ಮಾರ್ಕಂಡೇಯ ಪುರಾಣದಲ್ಲಿ ದೇವಿಯರ 9 ರೂಪಗಳನ್ನ ಈ ರೀತಿ ಹೇಳಿದ್ದಾರೆ.
ಪ್ರಥಮ ಶೈಲಪುತ್ರಿ ಚ ದ್ವಿತೀಯೆ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇಶೆ ಕೂಷ್ಮಾಂಡೆ ಚತುರ್ಥಕಂ ಪಂಚಮೇ ಸ್ಕಂದಮಾತೇತಿ ಷಷ್ಟಮಂ ಕಾತ್ಯಾಯಿನಿ ಚ ಸಪ್ತಮಂ ಕಾಳರಾತ್ರಿ ಮಹಾಗೌರಿ ಚ ಚಾಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಂ ಈ ರೀತಿ ಹೇಳಿರ್ತಾರೆ. ಇದು ಈ ದೇವಿ, ಇದು ಮಾರ್ಕಂಡೇಯ ಪುರಾಣದು. ನಾವು ಮಾಮೂಲಿಯಾಗಿ ಹೇಳ್ಬೇಕಾದ್ರೆ ಮೊದಲನೆಯದು ಶೈಲಪುತ್ರಿ, ಎರಡನೆಯದು ಬ್ರಹ್ಮಚಾರಿಣಿ, ಮೂರನೆಯದು ಚಂದ್ರಘಂಟ, ನಾಲ್ಕನೆಯ ದಿನದ್ದು ಕೂಷ್ಮಾಂಡ, ಐದನೆಯ ದೇವಿ ಸ್ಕಂದಮಾತ, ಆರನೆಯದು ಕಾತ್ಯಾಯಿನಿ, ಏಳನೇದು ಕಾಲರಾತ್ರಿ, 8 ಮಹಾಗೌರಿ, 9 ಸಿದ್ಧಿದಾತ್ರಿ. ಈ ರೀತಿ ಈ ದೇವಿಗಳಿಗೆ ಸಾಕಷ್ಟು ಒಂದು ಇದು ಕೊಟ್ಟಿದ್ದಾರೆ. ಅವರ ಒಂದು ಭಕ್ತಿಯಿಂದ ನಾವು ಪೂಜೆ ಮಾಡಿದ್ರೆ, ಆ ಶ್ರವಣ ಕೀರ್ತನೆ ಮಾಡಿದ್ರು ಅಥವಾ ನಮ್ಮ ಮನಸ್ಸಲ್ಲಿ ಮನನ ಮಾಡಿ ಸ್ಮರಣ ಮಾಡಿ ಆ ದೇವಿಯ ಪಾದ ಸೇವನೆ ಮಾಡಿದರೂ ಕೂಡ ಎಷ್ಟೋ ನಮ್ಮ ಈ 9 ದಿನದಲ್ಲಿ ಸಾಕಷ್ಟು ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ. ಇನ್ನೂ ಒಂದು ಕಾಲಿಕಾ ಪುರಾಣದಲ್ಲಿ ಕೂಡ ಹೇಳಿರ್ತಾರೆ, ದುರ್ಗಾ, ಆರ್ಯ, ಭಗವತಿ, ಕುಮಾರಿ, ಅಂಬಿಕಾ, ಮಹಿಷಾಮರ್ದಿನಿ, ಚಂಡಿಕಾ, ಸರಸ್ವತಿ, ವಾಗೇಶ್ವರಿ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ನವಶಕ್ತಿಯರು ಅಂತಂದಾಗ ಪ್ರಭಾ, ಮಾಯಾ, ಜಯ, ಸೂಕ್ಷ್ಮ, ವಿಶುದ್ಧ, ನಂದಿನಿ, ಸುಪ್ರಭಾ, ಜಯ, ಸರ್ವಸಿದ್ಧಿದ ಈ ದೇವಿಯರು, ಈ ರೀತಿ 9 ದೇವಿಯರು ಕೂಡ ನವಶಕ್ತಿಯರು ಅಂತ ಪ್ರಸಿದ್ಧರಾಗಿದ್ದಾರೆ. ಇದನ್ನು ಮಹಾನವಮಿ ಒಂದು ಒಳ್ಳೆ ದಿವಸನ ಇದು ಶುರು ಮಾಡ್ತಾರೆ. ಯಾಕೆ ಅಂತಂದರೆ ಇದನ್ನು ಈ ಸುಮೇಧ ಅಂತ ಮಹರ್ಷಿ ಒಬ್ಬ ಸುರತ ನಮ್ಮ ದೈತ್ಯ ಮಹಾರಾಜನಿಗೆ ದೇವಿ ಮಹಾತ್ಮೆನ ಉಪದೇಶ ಮಾಡಿದ್ರಂತೆ. ಆ ರಾಜನು ದೇವಿನ ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಿದಾಗ ಅವನು ಕಳ್ಕೊಂಡಂಥ ಆ ರಾಜ್ಯ ಏನಿದೆ ಆ ಸಾಮ್ರಾಜ್ಯನ 3 ವರ್ಷಗಳಲ್ಲಿ ಅದನ್ನು ಪಡ್ಕೊಂಡಂತೆ. ಈ ಸಾವರ್ಣಿ ಕೊನೆಗೆ ಅವನು ಒಬ್ಬ ಮನುಷ್ಯ ರೂಪ ಜನ್ಮ ತಾಳೆ ಭೂಲೋಕಕ್ಕೆ ದೊರೆ ಆದ ಅಂತ ಒಂದು ಮಾರ್ಕಂಡೇಯ ಪುರಾಣದಲ್ಲಿ ದೇವಿ ಮಹಾತ್ಮೆಯಲ್ಲಿ ಒಂದು ಕತೆ ಕೊಟ್ಟು ಹೇಳಿದ್ದಾರೆ. ಆ ರೀತಿ ಇನ್ನು ನಮ್ಮ, ಯಾಕೆಂದರೆ ನಾನು ಏನಕ್ಕೆ ಕೇಳಿದೆ, ಅಂಥ ಮಹಾರಾಜರೇ ಅವ್ರ ರಾಜ್ಯಗಳನ್ನ ಪಡೆದಾಗ ನಮಗೆ ಅಂಥ ದೊಡ್ಡ ರಾಜ್ಯಗಳ್ದೇನು ಆಸೆ ಇರಲ್ಲ. ನಮ್ಮ ಕಷ್ಟಗಳು ಪರಿಹಾರ ಆಗಿ ನಮ್ಮ ಒಂದು ಸಂಸಾರಗಳು ಚೆನ್ನಾಗಿರಲಿ ಅನ್ನೋದು ಮಾತ್ರ ನಾವು ಕೇಳ್ಕೊಳ್ತೀವಿ. ಹಾಗಾಗಿ ಈ ಒಂದು ಇದನ್ನು ಮಾಡ್ಕೊಳ್ಳಿ ನಿಮಗೆ. ಯಾಕೆಂದರೆ ಇಲ್ಲಿ ಒಂದು ಇದನ್ನು ಹೇಳಬೇಕಾದ್ರೆ ದೇವಿ ಕವಚ ಹೇಳ್ಕೊಬೇಕಾಗತ್ತೆ, ಲಲಿತಾ ಸಹಸ್ರನಾಮಾವಳಿ ಹೇಳ್ಕೊಬೇಕಾಗತ್ತೆ. ಈ ರೀತಿ ಸಾಕಷ್ಟು ಇರ್ತವೆ. ಅದನ್ನೆಲ್ಲ ಹೇಳ್ಕೊಂಡಾಗ ನಿಮಗೆ ನಿಮ್ಮ ಮನೋಭಿಷ್ಟಗಳಾಗಲಿ ಸರ್ವ ಕಾರ್ಯಗಳು ನಿಮಗೆಲ್ಲ ಒಂದು ಜಯನ ನಿಮಗೆ ಅದ್ರೊಳಗೆ ಸಿಗುತ್ತೆ. ಈ ಸ್ತೋತ್ರದಿಂದ ನಿಮ್ಮ ಅಂಗಾಂಗಗಳನ್ನೆಲ್ಲ ಪ್ರತ್ಯೇಕವಾಗಿ ಕಾಪಾಡ್ತಾಳೆ. ಯಾಕೆ ಅಂದು ನೀವು ಒಂದು ಚಂದ ಅನುಷ್ಠಾಪ ಇವೆಲ್ಲ ಮಾಡ್ತೀವಿ, ಅಂಗನ್ಯಾಸ ಮಾಡ್ತೀವಿ. ಅಂಗನ್ಯಾಸ ಮಾಡಿದಾಗ ಆ ಪ್ರತಿ ಆ ಅಂಗಗಳಿಗೆಲ್ಲ ಒಂದು ಜೀವ ಬರುತ್ತೆ. ಈ ಒಂದು ಏನಪ್ಪ ಅಂತಂದರೆ ಈ ದೇವಿ ಕವಚ ಅನ್ನೋದು ನಿಮಗೆ ಭಾಳ ದೊಡ್ಡದಿರೋದ್ರಿಂದ ಅದನ್ನು ಹೇಳ್ತಿಲ್ಲ. ನಿಮ್ಗೆ ಯಾವ್ದಾದ್ರು ಬುಕ್ಸೇ ತೊಗೊಳ್ಳಿ, ಇಲ್ಲ ಅಂದರೆ ಆಗಲಿಲ್ಲ ಅಂತಂದರೆ ನಿಮಗೆ ಮಾಮೂಲಿ ದುರ್ಗೆ ಬುಕ್ಸು ಅಂತ ಬಂದಾಗ ನಿಮ್ಗೆ ಅದ್ರಲ್ಲಿ ಸಿಗುತ್ತೆ. ಇದಕ್ಕೆ ಏನು ಮಾಡಬೇಕು ಅಂದರೆ, ಮೊದಲು ನೋಡಿ ಈ ರೀತಿ ಒಂದು ನಾನು ಲಾಸ್ಟಲ್ಲಿ ನಿಮಗೆ ಯಾವ ರೀತಿ ನಾನು ಒಂದು ತೋರಿಸ್ತೀನಿ. ಒಂದು ಇದರಲ್ಲಿ ಭತ್ತ ತೊಗೋಬೇಕು. ಮೊದಲು ಭತ್ತ ತೊಗೊಂಡು ಮೊದಲು ಯಾವ ಜಾಗನ ಒಂದು ಕ್ಲೀನ್ ಮಾಡ್ಕೋಬೇಕು. ಏನು ದೇವಸ್ಥಾನದ್ದು ನೀವು ಮಾಡ್ತಾಯಿದ್ದೀರಾ ಅಥವಾ ಅದು ಮನೆಯೊಳಗೆ ದೇವ್ರನ್ನ ಇಟ್ಕೊಂಡು ಪೂಜೆ ಅವ್ರನ್ನ ಅಲ್ಲೆಲ್ಲ ಶುದ್ಧ ಮಾಡಿಬಿಟ್ಟು ಅಲ್ಲಿ ಕ್ಲೀನಾಗಿ ನೀರೆಲ್ಲ ಹಾಕಿ ಪ್ರೋಕ್ಷಣೆ ಮಾಡಿ ಒಂದು ಕಳಶದ ನೀರೇ ತೊಗೋಬೇಕು. ತದನಂತರ ನೀವು ಒಂದು ಕ್ಲೀನ್ ಮಾಡಿ ಅಲ್ಲೆಲ್ಲ ಇಟ್ಕೊಂಡು ಆದಮೇಲೆ ಮಹಾಸಂಕಲ್ಪನ ಮಾಡ್ಕೋಬೇಕು. ಸಂಕಲ್ಪ ಅಂದರೆ ಸಾಮಾನ್ಯಗೆಲ್ಲ ಗೊತ್ತಿರುತ್ತೆ, ಅಂದರೆ ಲಕ್ಷ್ಮೀ ಸಂಕಲ್ಪ ಬೇರೆ ಇರುತ್ತೆ, ಈ ದೇವಿದು ಮಹಾಸಂಕಲ್ಪ ಬೇರೆ ಇರುತ್ತೆ. ಈ ರೀತಿ ಎಲ್ಲ ಮಾಡಿಕೊಂಡು ಒಂದು ಕಳಶದಲ್ಲಿ ನೀರು ತುಂಬಿಕೊಂಡು ಅದಕ್ಕೆ ಒಂದು ಬಟ್ಲಡಿಕೆ ಬೇಕಿದ್ದಕ್ಕೆ ಒಂದು ಸ್ವಲ್ಪ ಹೂವು, ದಕ್ಷಿಣೆ, ಬಿಲ್ವ ಅಂದರೆ ಬಿಲ್ಪತ್ರೆ ಇವನ್ನೆಲ್ಲ ಹಾಕ್ಬಿಟ್ಟು ತುಳಸಿ ದಳಗಳೆಲ್ಲ ಹಾಕ್ಬಿಟ್ಟು ನಿಮ್ಮ ಅಂಗೈನ ಅದ್ರ ಮೇಲೆ ಕಳಸದ ಮೇಲೆ ಈ ರೀತಿ ಮುಚ್ಚಿಡಬೇಕು. ನೋಡಿ ನಾನು ಈಗ ಮುತ್ತಿತ್ತು, ಈ ರೀತಿ ಮುಚ್ಚಬೇಕು. ಈ ರೀತಿ ಮುಚ್ಕೊಂಡು ನೀವು ಗಂಗಾ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನಿ ಸನ್ನಿಧಿಂ ಕುರು ಕಲಶ ಸ್ಥಾಪನೆ ಮಾಡಬೇಕು. ಈ ರೀತಿ ಹೇಳ್ಕೋಬೇಕು. ಆ ರೀತಿ ಹೇಳ್ಕೊಂಡು ನೀವು ಕಲಶ ಸ್ಥಾಪನೆ ಮಾಡಿಕೊಂಡು ತದನಂತರ ಆ ದೇವಿನ ಶ್ರೀ ದುರ್ಗಾ ಮಹಾಯಯಾಮಿ, ಶ್ರೀ ಆರ್ಯ ದೇವಿ ಅವಾಹಯಾಮಿ, ಭಗವತಿ ಅವಾಹಯಾಮಿ, ಕುಮಾರಿ ಅವಾಹಯಾಮಿ, ಅಂಬಿಕಾ ಅವಾಹಯಾಮಿ, ಮಹಿಷಮರ್ದಿನಿ ಅವಾಹಯಾಮಿ, ಚಂಡಿಕಾ ಅವಾಹಯಾಮಿ, ಸರಸ್ವತಿ ಅವಾಹಯಾಮಿ, ವಾಗೀಶ್ವರಿ ಅವಾಹಯಾಮಿ, ನವದುರ್ಗಾಭ್ಯೋ ನಮಃ ಅಂತ. ಅಂದರೆ ಎಲ್ಲ ದೇವರು ನಾನು ಮೊದಲು ಏನು ಹೇಳಿದೆ ಅಷ್ಟು ದೇವತೆಗಳ ನೀವು ಅಲ್ಲಿ ಆವಾಹನೆ ಮಾಡ್ಕೋಬೇಕು ಕಳ್ಸೋದ್ಮೇಲೆ. ತದನಂತರ ಏನು ಮಾಡಬೇಕು, ಆ ಒಂದು ದೇವಿ ಮುಂದೆ ಏನು ಮಾಡಬೇಕು, ಅಷ್ಟದಳದ ಒಂದು ರಂಗೋಲಿನ ಬಿಡಬೇಕು. ಅಷ್ಟದಳದ ಪದ್ಮ ಅಂತ ಗೊತ್ತಾ, ನಾನು ಬಿಟ್ಟಿದ್ದೀನಿ, ಸಿಂಪಲಾಗಿ ಬಿಟ್ಟು ತೋರಿಸ್ತಿದ್ದೀನಿ. ಅದು ಭಾಳ ಚಿಕ್ಕದಿರೋದ್ರೆ ನಾನು ಸಿಂಪಲಾಗಿ ಬಿಟ್ಟು ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಅಲ್ಲಿ ತೋರಿಸ್ತಿದ್ದೀನಿ ಯಾವ ರೀತಿ ಬಿಡಬೇಕು ಅಂತ. ಆ ರೀತಿ ಅದ್ರ ಒಂದು ರಂಗೋಲಿ ಹಾಕ್ಕೋಬೇಕು. ಆ ಕಡೆ ಈ ಕಡೆ ಆ ರಂಗೋಲಿ ಆದ ನಂತರ ಆ ಕಡೆ ಈ ಕಡೆ ದೀಪಗಳನ್ನ ಬೆಳಗಿಸಿಡಬೇಕು. ಆ ದೀಪಸ್ತಂಭಕ್ಕೆ ಹೂವನ್ನೆಲ್ಲ ಸುತ್ತಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಅದನ್ನು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಪ್ರಾರ್ಥನೆ ಸಾಕಷ್ಟು ಕೆಲವೊಂದು ಬುಕ್ಸ್ಗಳು ಸಿಗುತ್ತೆ ನಿಮಗೆ. ದೀಪ ಹಚ್ಚಬೇಕಾದ್ರೆ ಕೆಲವೊಂದು ಸ್ತೋತ್ರ ಬರುತ್ತೆ. ಇಲ್ಲ ಅಂತಂದರೆ ಓ ದೀಪ ಬ್ರಹ್ಮ ರೂಪಸ್ಯ ಅಂಧಕಾರ ನಿವಾರಕಂ ಹಿಮ ಮಯಾಕೃತಂ ಪೂಜಾ ಗ್ರಹಣತ್ವ ಪ್ರವರ್ಧನಂ ಅಂತಲೂ ಬರುತ್ತೆ. ಇನ್ನು ಬೇರೆ ರೀತಿಲಿ ಕೂಡ ಬರುತ್ತೆ. ನೀವು ಬೇರೆ ಒಂದು ಇದ್ರಲ್ಲಿ ನೋಡಿದಾಗ ಕೂಡ ನಿಮಗೆ ಬರುತ್ತೆ. ನಿಮ್ಗೆ ಅದು ಆಗಲಿಲ್ಲ ಅಂದರೆ ಗೂಗಲಲ್ಲಿ ಹೊಡೆದ್ರೆ ಬರ್ಬೋದು, ನೀವು ಅದನ್ನು ಚೆಕ್ ಮಾಡಿ. ಈ ರೀತಿ ನೀವು ಆ ಒಂದು ದೀಪನ ಹಚ್ಚುತ್ತೀರ. ತದನಂತರ ಶ್ರೀ ನವದುರ್ಗಾ ಪೂಜಾಯ ನಿರ್ವಿಘ್ನತಾಯ ಪರಿಸಮಸ್ಕೃತಂ ಮಹಾಗಣಪತಿ ಪೂಜಾ ಕರಿಷ್ಟೆ ಅಂತ ಹೇಳಿಬಿಟ್ಟು ಗಣಪತಿ ಫೋಟೋ ಇಟ್ಕೋಬೇಕು. ಸಿಕ್ಕಿಲ್ಲ ಅಂದರೆ ಗಣಪತಿ ಒಂದು ಪಿಳ್ಳಾರತಿ ಮಾಡಿಕೋಬೇಕು. ಪಿಳ್ಳಾರಿ ಅಂತ ಗೊತ್ತಲ್ಲ, ಸಗಣಿಲಿ ಮಾಡ್ತಾರೆ. ಸಿಕ್ಕಲಿಲ್ಲ ಅಂದರೆ ಅರ್ಶಿಣದಲ್ಲಿ ಕೂಡ ಮಾಡ್ತಾರೆ, ಎರಡೂ ಶ್ರೇಷ್ಠನೇ. ಇಟ್ಕೊಂಡು ಗಣಪತಿ ಪ್ರತಿಮೆಯಾರು ಇಡ್ಬೋದು, ಇಲ್ಲವೇ ಅಥವಾ ಒಂದು ಈ ರೀತಿ, ಇಲ್ಲ ಅಂದರೆ ಅದನ್ನು ಬಟ್ಲಡಿಕೆಗಳು ಇಟ್ಕೋಬೇಕಲ್ಲಿ. ಓಂ ಗಣಪತಿದು ಇಟ್ಕೊಂಡು ಗಣಪತಿದು ಒಂದು ನೀವು ಮಾಮೂಲಿ ನಿಮ್ಗೆ ಯಾವ್ದು ಬರುತ್ತೋ ಅದನ್ನು ಹೇಳ್ಕೊಬೋದು. ಇಲ್ಲ ಅಂದರೆ ಓಂ ಭೂಂ ಗಣಪತಿ ಮಹಾಯಯಾಮಿ, ಓಂ ಭುವಂ ಗಣಪತಿ ಮಹಯಾಮಿ, ಓಂ ಸುವಂ ಗಣಪತಿ ಮವಹಯಾಮಿ, ಈ ರೀತಿ ಹೇಳ್ಕೊಬೋದು. ಓಂ ಭೂರ್ಭುವಸ್ವೋ ಮಹಾಗಣಪತಿ ಮವಾಹಯಾಮಿ, ಶ್ರೀ ಮನ್ಮಹಾಗಣಪತಿಯೇ ನಮಃ. ಜ್ಞಾನ ವಾಹನಾದಿ ಷೋಡೋಪಚಾರ ಪೂಜಾಂ ಸಮರ್ಪಯಾಮಿ, ಯಚ್ಕಿನ್ನಿ ವೇದಯಾಮಿ ಅಂತ ಒಂದು ಬೆಲ್ಲ ಹಿಕ್ಕಿಯಲ್ಲಿ ಒಂದು ಅಚ್ಚಿನ ಬೆಲ್ಲ ಇಟ್ಬಿಟ್ಟು ಕೈ ಮುಗಿದು ಕೈ ಜೋಡಿಸಿ ಪ್ರಾರ್ಥಿಸ್ಕೋಬೇಕಾಗುತ್ತೆ. ಮಾಮೂಲಿ ವಕ್ರತುಂಡ ಮಹಾಕಾಯ ಎಲ್ಲ ಗೊತ್ತಿದೆ, ಅದನ್ನು ಹೇಳ್ಕೊಂಡು ಅದನ್ನು ನೀವು ಪೂಜೆ ಮಾಡಿ, ಗಣೇಶನ ಪೂಜೆ ಮಾಡಿ ಒಂದು ಪ್ರದಕ್ಷಿಣೆ ನಮಸ್ಕಾರನ ಸಮರ್ಪಣೆ ಮಾಡಬೇಕು. ಮತ್ತು ಆಮೇಲೆ ನೀವು ಒಂದು ಬಲದ ಕೈಯಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡು ಹರ್ಗನ ಬಿಡಬೇಕಾಗುತ್ತೆ. ಅನೇಕ ಅನೇನ ನವದುರ್ಗಾ ಪೂಜಾಂಗತ್ವೇನ ಮಯ ಚರಿತ್ರ ಶ್ರೀ ಮನ್ಮಹಾಗಣಪತಿ ಪೂಜಾನೇನ ಶ್ರೀ ದುರ್ಗಾ ಭವತಿ ಪ್ರಿಯತಂ ಪ್ರಿಯತ ವರದಂ ಭವತ್ತು ಅಂತ ಹೇಳಿಬಿಟ್ಟು ಒಂದು ಪಕ್ಕದಲ್ಲಿ ಒಂದು ಚಿಕ್ಕದು ಒಂದು ಬಟ್ಲು ಇಟ್ಕೊಂಡು ಆ ನೀರನ್ನ ಅರ್ಘ ಪಾತ್ರೆ ಅಂತ ಹೇಳ್ಕೊಂಡು ಅದಕ್ಕೆ ನೀರು ಅಕ್ಷತೆ ಮತ್ತು ನೀರನ್ನ ಎರಡನ್ನೂ ಬಿಡಬೇಕು. ಇದೆಲ್ಲ ಮಾಡಿದಾದ್ಮೇಲೆ ಆಯಾ ದಿನದ ಪೂಜೆ ಮಾಡಬೇಕಾಗುತ್ತೆ. ಇನ್ನು ಅವತ್ತು ಅದೆಲ್ಲ ಆಯಿತು, ಗಣಪತಿ ಪೂಜೆ ಮಾಡಿದ್ರಿ, ಕಳಶ ಇಟ್ರಿ, ದೀಪ ಹಚ್ಚಿದ್ರಿ. ತದನಂತರ ಏನು ಮಾಡಬೇಕು, ನೀವು ದುರ್ಗಾದೇವಿ ಮುಂದೆ ದೀಪಸ್ತಂಭ ಇಡ್ತೀರಲ್ವ, ಅಲ್ಲಿ 8 ದಳಗಳ ಒಂದು ರಂಗೋಲಿ ಕೂಡ ನಿರ್ಮಿಸಿದ್ರೆ ಅದರಲ್ಲಿ 8 ಮೂಲೆಗೂ ನೀವು ಏನು ಮಾಡ್ತೀರಾ, ಭತ್ತದ ರಾಶಿ ಹಾಕಬೇಕು. ಇಲ್ಲ ನಿಮಗೆ ಭತ್ತ ಎಲ್ಲಿ ಸಿಗುತ್ತೆ, ಈಗ ಭತ್ತ ಸಿಕ್ಕಲ್ವಲ್ಲಪ್ಪ ಅನ್ನೋದಿದ್ರೆ ಅಕ್ಕಿ ಇಟ್ಕೋಬೇಕು. ಅಂದರೆ ಅಕ್ಕಿ ನುಚ್ಚೆಲ್ಲ ಇರಬಾರ್ದು, ನೀವು ನೋಡಿಕೊಂಡು ಕೆಲಸ ಮಾಡ್ಕೊಳ್ಳಿ, ನುಚ್ಚಿರಬಾರ್ದು. ಚೆನ್ನಾಗಿರುವಂಥ ಅಕ್ಕಿನ 8 ದಿಕ್ಕಿಗೂ ಇಡಬೇಕು. ನೀವು ಎಲ್ಲಿ ಕುತ್ಕೊತೀರಾ ಆ ದೇವ್ರನ್ನ ಸಮ ಸೇರಿಸ್ಕೊಂಡು ನೀವು 8 ದಿಕ್ಕುಗಳು ಕೂಡ ಭತ್ತ ಅಥವಾ ಅಕ್ಕಿಯ ರಾಶಿ ಹಾಕಬೇಕು. ಇಲ್ಲಿ ನಿಮಗೆ ನಾನು ಸ್ವಲ್ಪ ಸ್ವಲ್ಪ ಭತ್ತ ಹಾಕಿ ತೋರಿಸಿದ್ದೀನಿ. ನಾನು ಕೊನೆಯದಾಗಿ ಪೂರ್ತಿಯ ಚಿತ್ರಣನ ನಾನು ನಿಮಗೆ ತೋರಿಸ್ತೀನಿ. 8 ಮೂಲೆಗಳಲ್ಲೂ ದೇವಿಯನ್ನು ಸ್ಮರಿಸ್ಕೊಂಡು ಒಂದು ಸ್ವಲ್ಪ ಅಕ್ಷತೆ, ಒಂದು ಸ್ವಲ್ಪ ಹೂವು ಎರಡು ಇಟ್ಕೋಬೇಕು. ಒಂದೊಂದು ದಿಕ್ಕಿಗೂ ಒಂದೊಂದು ಹೇಳ್ಕೋಬೇಕು. ಪೂರ್ವ ಭಾಗೆ ಈಗ ಅಂತ ಹೇಳ್ದೇಣ, ಪೂರ್ವ ಭಾಗಕ್ಕೆ ಪೂರ್ವ ಭಾಗೆ ಕಾಮ ಕರ್ಷಿಣ್ಯೇ ನಮಃ ಅಂತೇಳಿ ಅಲ್ಲಿ ಅಕ್ಷತೆ ಮತ್ತು ಹೂವನ್ನ ಒಂದಿಷ್ಟು ಇಡಬೇಕಾಗುತ್ತೆ. ಪಶ್ಚಿಮೆ ಸರ್ವ ಸಂಕ್ಷೋಭಿಣ್ಯೇ ನಮಃ ಅಂತ ಅಲ್ಲಿ ಮತ್ತೆ ಹೂವು ಅಕ್ಷತೆಯನ್ನು ಬಿಡಬೇಕು. ಮತ್ತೆ ಉತ್ತರ ಭಾಗೆ ಸಂಪ್ರದಾಯ ಯೋಗಿನ್ಯೇ ನಮಃ ಅಂತ ಮತ್ತೆ ಅಲ್ಲಿ ಇಡಬೇಕಾಗುತ್ತೆ. ದಕ್ಷಿಣೆ ಸರ್ವಾಭಿಷ್ಟ ಪ್ರದಾಯಿನ್ಯೇ ನಮಃ ಅಂತ ಅಲ್ಲಿ ಹೇಳಿ ಇಡಬೇಕಾಗುತ್ತೆ. ಆಗ್ನೇಯಂ ಸರ್ವಸಿದ್ಧಿ ಪ್ರದಾಯೇ ಅಂತೇಳಿ ಮತ್ತೆ ಅಲ್ಲಿ ಕೂಡ ನೀವು ಒಂದು ಹೂವು ಅಕ್ಷತೆನ ಇಡಬೇಕಾಗುತ್ತೆ. ನೈಋತ್ಯಂ ಗರ್ಭಯೋಗಿನ್ಯೇ ನಮಃ ಅಂತ ಇಡಬೇಕು. ವಾಯುವ್ಯಂ ವಶಿನ್ಯೇ ನಮಃ ಅಂತ ಹೇಳಬೇಕು. ಈಶಾನ್ಯಂ ಕಾಮೇಶ್ವರಿಯೇ ನಮಃ ಅಂತ ಹೇಳಬೇಕು. ನೋಡಿ, 8 ದಿಕ್ಕುಗಳು ಕೂಡ ಆಯ್ತು ಇಲ್ಲಿ. ಇದಾದಮೇಲೆ ಈಗ ನಾನು ನೋಡಿ ಇಲ್ಲಿ ಚೆಂಬಿಗೆ ನಾನು ಒಂದು ಸಿಂಪಲಾಗಿ ಬಿಳಿದು ಸುರಿಸಿ, ನಿಮಗೆ ಬೇಕು ಅಂದರೆ ಯೆಲ್ಲೋ ಕಲರ್ ದಾರ ತೊಗೋಬೋದು, ಇಲ್ಲ ಬಿಳಿ ದಾರಕ್ಕೆ ಅರಿಶಿನ ಮಾಡ್ಕೊಂಡು ನೀವು ಈ ರೀತಿ ಸುತ್ಕೋಬೋದು. ನಾನು ಸಿಂಪಲಾಗಿ ನಿಮಗೆ ತೋರಿಸಿದ್ದೀನಿ. ಅದು ಬೇಕು ಅಂದರೆ ನಿಮಗೆ ನೀಟಾಗಿ ನೀವು ಮಾಡಿ ಇಡ್ಬೋದು. ನೀವು ಆ ರೀತಿ ಮಾಡ್ಕೊಂಡಾಗ ನಿಮಗೇನಾಗುತ್ತೆ, ನೀಟಾಗಿ ಇಟ್ಕೊಂಡು ಅದರೊಳಗಡೆ ಅರಿಶಿಣ ಕುಂಕುಮ ಸ್ವಲ್ಪ ಎಲ್ಲ ಹಾಕಬೇಕು. ಒಂಚೂರು ಅರಿಶಿಣ ಮತ್ತು ಒಂದು ಸ್ವಲ್ಪ ಕುಂಕುಮ ಹಾಕಿ ಅದಕ್ಕೆ ನೀವೇನು ಮಾಡಬೇಕು, ನಾನು ಇಲ್ಲಿ ನಿಮಗೆ ಕೆಲವು ಪತ್ರೆಗಳನ್ನ ತೋರಿಸ್ತೀನಿ. ಪತ್ರೆಗಳು ಅಂದರೆ ಅರಳಿ ಚಿಗುರು, ಅರಳಿದು ಮರದ ಚಿಗುರು, ಹತ್ತಿ ಮರದ ಚಿಗುರು, ಈಗೆಲ್ಲ ಚಿಗುರಿಲ್ಲ, ಸ್ವಲ್ಪ ಎಲ್ಲ ಬಲ್ತಿದೆ. ಮತ್ತು ಬೆಟ್ಟದ ನೆಲ್ಲಿ ಚಿಗುರು, ತದನಂತರ ಆಲದ ಚಿಗುರು ಮತ್ತು ಮಾವಿನ ಚಿಗುರು, ಇದಿಷ್ಟನ್ನು ತಗೊಂಡಿದ್ದೀನಿ. ಇಷ್ಟು ತಗೊಂಡು ಈ ನೀರೇನು ಹಾಕಿಕ್ಕಿರ್ತೀರಲ್ವ, ಇದಕ್ಕೆ ತುಂಬಬೇಕು. ಈಗ ಇದು ನೀರಿದೆ ಅಂದ್ಕೊಳ್ಳಿ, ಈ ನೀರು ಇದ್ರೊಳಗಡೆ ಎಲ್ಲ ಹಾಕಬೇಕು. ಅರಿಶಿನ ಕುಂಕುಮ ಹಾಕಿದ್ದೀರಾ, ಹೂವು ಹಾಕಿದ್ದೀರಾ, ಇದನ್ನೆಲ್ಲ ಅದರೊಳಗೆ ಹಾಕಬೇಕು. ಹಾಕ್ಬಿಟ್ಟಲ್ಲಿ ಕಳಸ ಸ್ಥಾಪನೆ ಮಾಡಬೇಕು. ಎಲ್ಲಿ ಈಗ ನೋಡಿ, ಇಲ್ಲಿ ನಾನು ಇಡ್ತಾ ಇದ್ದೀನಿ. ಇಲ್ಲಿ ಒಂದು ಮಣೆ ಇಟ್ಟಿದ್ದೀನಿ, ಆ ಮಣೆ ಮೇಲೆ ಇಟ್ಟಿದ್ದೀನಿ. ನಿಮಗೆ ಅದು ಬೇರೆ ರೀತಿ ನೀವು ಇಟ್ಕೋಬೋದು. ನಾನು ನಿಮಗೆ ಒಂದು ವಿಡಿಯೋ ಮಾಡಲಿಕ್ಕೆ ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಮಾಡ್ತಾಯಿದ್ದೀನಿ ನಾನು. ಅಲ್ಲೆಲ್ಲ ಹಾಕ್ಬಿಟ್ಟು ಆ ತೆಂಗಿನಕಾಯಿಗೆ ಮತ್ತು ತೆಂಗಿನಕಾಯಿ ನಾನು ಆಮೇಲೆ ಇದಕ್ಕೆ ಮಾವೊಂದು ನೀವು ವೀಳ್ಯದೆಲೆ ಇಕ್ತಿರಲ್ಲ, ಆವತ್ತು ಅದ್ರ ಬದಲು ಮಾವಿನದು ಇಡಬೇಕಾಗುತ್ತೆ. ಮಾವಿಂದೆಲ್ಲ ಇಟ್ಟು ತೆಂಗಿನಕಾಯಿನ ಅದ್ರ ಮೇಲೆ ಇಟ್ಟು ಈ ರೀತಿ ಇಡಬೇಕು. ನಾನು ಎಲೆ ಇಟ್ಟಿಲ್ಲ ಇಲ್ಲಿ, ನಿಮಗೆ ತೋರ್ಸೋಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಮಾವಿನ ಎಲೆ ಇಡಬೇಕಾಗುತ್ತೆ. ಮಾವಿನ ಎಲೆ ಇಟ್ಟು ಕಳಸದ ಮೇಲೆ ತೆಂಗಿನಕಾಯಿನ ಇಡಬೇಕು. ಇಟ್ಟು ಆದ ನಂತರ ಕುಂಕುಮ ವೀಳ್ಯದೆಗಳಿಂದ ಇದ್ರ ಮೇಲೆ ಹೂವನ್ನ ಅಲಂಕಾರ ಮಾಡಬೇಕು. ನೀವು ಅಲಂಕಾರ ಮಾಡಿ ಆ ಒಂದು ನೋಡಿ ಈ ರೀತಿ ತಂಬಿಗೆ, ಇದು ಒಂದು ಲಕ್ಷ್ಮೀ ಕಟಾಕ್ಷ ಅಲ್ವಾ, ಲಕ್ಷ್ಮಿ ಇದೊಂದು ಇಟ್ಕೊಂಡು ನೀವೇನು ಹೇಳಬೇಕು, ಓಂ ಹ್ರೀಂ ಧುಮ್ ದುರ್ಗಾಯೇ ನಮಃ ಅಂತ 18 ಸಾರಿ ಹೇಳಬೇಕಾಗುತ್ತೆ. ಓಂ ಹ್ರೀಂ ಧುಮ್ ದುರ್ಗಾಯೇ ನಮಃ ಅಂತ 18 ಸಲ ಜಪ ಮಾಡಬೇಕು. ತದನಂತರ ಓಂ ಆಧಾರ ಶಕ್ತಿಯೇ ನಮಃ, ಮೂಲ ಪ್ರಕೃತಿಯೇ ನಮಃ, ಓಂ ಕೂರ್ಮಾಯೇ ನಮಃ, ಓಂ ಅನಂತಾಯೇ ನಮಃ, ಓಂ ವಾಸ್ತುಪುರುಷಾಯ ನಮಃ, ಓಂ ಶ್ವೇತದೀಪಾಯ ನಮಃ, ಓಂ ಗಣಪತಿಯೇ ನಮಃ, ಓಂ ಸರಸ್ವತಿಯೇ ನಮಃ, ಓಂ ಪೃಥಿವ್ಯೇ ನಮಃ, ಓಂ ಜಲಾಯ ನಮಃ, ತೇಜಸೇ ನಮಃ, ವಾಯುವೇ ನಮಃ, ಓಂ ಆಕಾಶಾಯ ನಮಃ, ಓಂ ಪೀಠ ದೇವಸ್ಥಾಭ್ಯೋ ನಮಃ ಅಂತ ಹೇಳಿಬಿಟ್ಟು ಆ ಪೀಠ ಏನು ಇಕ್ಕಿದ್ರೆ ಈ ಪೀಠ ಇರುತ್ತಲ್ಲ, ಇದಕ್ಕೆ ಊದುಬತ್ತಿ ಹಚ್ಚಿ ಪೂಜೆ ಮಾಡಬೇಕು. ತದನಂತರ ನೀವು ನವಶಕ್ತಿ ಪೂಜೆನ ಮಾಡ್ಕೋಬೇಕಾಗುತ್ತೆ. ಓಂ ಹಾಂ ಪ್ರಭಾಯೇ ನಮಃ, ಓಂ ಹೀಂ ಮಾಯೇ ನಮಃ, ಓಂ ಹೂಂ ಜಯಾಯೇ ನಮಃ, ಓಂ ಏಂ ಸೂಕ್ಷ್ಮಾಯೇ ನಮಃ, ಓಂ ಹೈಂ ವಿಶುದ್ಧಾಯೇ ನಮಃ, ಓಂ ನಂದಿನ್ಯೇ ನಮಃ, ಓಂ ಹೌಂ ಸುಪ್ರಭಾಯೇ ನಮಃ, ಓಂ ಹೈಂ ಓಂ ಹಂ ಜಯಾಯೇ ನಮಃ, ಓಂ ಹಂ ಸರ್ವಸಿದ್ಧಿದಾಯೇ ನಮಃ ಇತಿ ನವಶಕ್ತಿ ಪೂಜಾ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ಹೂವು ಅರ್ಪಣೆ ಮಾಡಬೇಕಾ ಕಳಸಕ್ಕೆ. ನಂತರ ದುರ್ಗಾ ಹವ್ವಾನೆ ಮಾಡ್ಕೊಳ್ತಿದ್ದೀರ. ದುರ್ಗಾ ಹವ್ವಾನೆ ಆಗಿದೆ. ಹರ್ಕೊಂಡು ಆದಮೇಲೆ ನೀವು ಮತ್ತೆ ಇನ್ನೊಂದು ಏನಪ್ಪ ಅಂತಂದರೆ ಆ ದುರ್ಗೆದು ಒಂದು ನಿಮಗೆ ಬರುವಂಥದ್ದು ಯಾವ್ದಾದ್ರು ಮಂತ್ರ ಹೇಳ್ಕೊಬೋದು. ನಂತರ ಅವತ್ತಿನ ದುರ್ಗೆಯ ಒಂದು 8 ನಾಮಗಳೇನಿದೆ ಅದು ಕಾತ್ಯಾಯಿನ್ಯೇ ಚ ವಿದ್ಮಹೇ ಕೌಮಾರ್ಯೇ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯ, ಗಾಯತ್ರಿ ದುರ್ಗೆದು ನೀವು ಹೇಳ್ಕೋಬೇಕಾಗುತ್ತೆ. ಅದನ್ನು 8 ಸಲ ಜಪ ಮಾಡಿ ಆ ದುರ್ಗಾ ದೇವಿನ ಆಹ್ವಾನೆ ಮಾಡ್ಕೋಬೇಕು. ದುರ್ಗಾಯೇ ನಮಃ ಅಂತ ಹೇಳಬೇಕು. ಗಂಧಂ ಸಮರ್ಪಯಾಮಿ ಅಂತ ಗಂಧ ಹಾಕಬೇಕಾಗುತ್ತೆ. ಓಂ ದುರ್ಗಾಯೇ ನಮಃ ಪುಷ್ಪಂ ಸಮರ್ಪಯಾಮಿ ಅಂತ ಹೂವನ್ನು ಹಾಕಬೇಕಾಗುತ್ತೆ. ತದನಂತರ ನೀವಿಲ್ಲಿ ದುರ್ಗಾದೇವಿಯ ಅಷ್ಟೋತ್ತರವನ್ನು ಸಹಸ್ರನಾಮಾವಳಿಯನ್ನು ನಿಮ್ಮ ಕೈಲಿ ಯಾವುದಾಗುತ್ತೋ ಅದನ್ನು ನೀವು ಪಠಿಸ್ಬೋದು. ಲಾಸ್ಟಲ್ಲಿ ಧೂಪ ದೀಪ ನೈವೇದ್ಯ ಮಾಡ್ತೀರಲ್ವ, ಗಂಧ ಪುಷ್ಪ ಧೂಪ ದೀಪ ನೈವೇದ್ಯಗಳು ಮಾಡ್ಬೇಕಾದ್ರೆ ನೀವು ಪ್ರತಿಯೊಂದಕ್ಕೂ ಹೇಳಿ ಹೇಳಿ ಇಡಬೇಕಾಗುತ್ತೆ. ಓಂ ದುರ್ಗಾ ಯೇ ನಮಃ ಧೂಪಂ ದರ್ಶಯಾಮಿ, ಏನು ಧೂಪ ಕೊಡ್ತಿದ್ದೀರಾ ಆ ಧೂಪಂ ದರ್ಶಯಾಮಿ. ಓಂ ದುರ್ಗಾ ಯೇ ನಮಃ ದೀಪಂ ದರ್ಶಯಾಮಿ, ಏನು ದೀಪ ಇಟ್ಟಿದ್ದೀರಾ ಅದನ್ನು ತೋರಿಸ್ಬೇಕಾಗುತ್ತೆ. ಓಂ ದುರ್ಗಾ ಯೇ ನಮಃ ನೈವೇದ್ಯಂ ಸಮರ್ಪಯಾಮಿ, ಈ ರೀತಿ ಹೇಳಿಬಿಟ್ಟು ಅದೆಲ್ಲ ಆದಮೇಲೆ ಒಂದು ದುರ್ಗಾದೇವಿ ನಿಮಗೆಲ್ಲ ಸಾಮಾನ್ಯ ಗೊತ್ತಿರುತ್ತೆ. ಅವನ್ನೆಲ್ಲ ಒಂದು ದುರ್ಗಾದೇವಿದು ಯಾವ್ದಾದ್ರು ನಿಮಗೆ 108ದೋ ಬೇರೆದೋ ಅಥವಾ ಪುಷ್ಪಗಳಿಂದ ಅರ್ಚನೆ ಮಾಡಬೇಕಾಗುತ್ತೆ ನಿಮಗೆ. ಓಂ ದೇವಿಯೇ ನಮಃ, ಓಂ ಅಮೃತೋದ್ಭವಾಯೇ ನಮಃ, ಓಂ ಕಮಲಾಯೇ ನಮಃ, ಓಂ ವಿಷ್ಣುಪತ್ನಿಯೇ ನಮಃ, ವೈಷ್ಣವ್ಯೇ ನಮಃ, ಓಂ ವಾರಾಹಿಯೇ ನಮಃ, ಓಂ ವೇದವೇದ್ಯಾಯೇ ನಮಃ, ಓಂ ಶಾರ್ಘಣ್ಯೇ ನಮಃ, ಓಂ ಹರಿವಲ್ಲಭಾಯೇ ನಮಃ, ಓಂ ಸರ್ವಾಣ್ಯೇ ನಮಃ, ಓಂ ಸರ್ವಸೇವ್ಯಾಯೇ ನಮಃ. ಇದು ಈ ಒಂದು ದ್ವಾದಶ ನಾಮಗಳು. ಆ ದುರ್ಗೆಗೆ ಅವತ್ತು ಏನು ಒಂದು ನೈವೇದ್ಯ ಮಾಡಿ ಅದನ್ನೆಲ್ಲ ಮಾಡಿ ಷೋಡೋಪಚಾರ ಪೂಜೆಗೆಲ್ಲ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಒಂದಷ್ಟು ಬೊಗಸೆ ತುಂಬ ಹೂವು ಇಟ್ಕೊಂಡು ಆ ದೇವಿಗೆ ಅಥವಾ ಆ ಕಳಸಕ್ಕೆ ಏನಿರುತ್ತೆ ಅದನ್ನು ಅವ್ರಿಗೆ ಸಮರ್ಪಿಸಬೇಕು. ಈ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಪ್ರಥಮ ದಿವಸ ಪೂಜನೇನ ಭಗವತಿ ಶ್ರೀ ದುರ್ಗಾದೇವಿ ಪ್ರಿಯತಂ ಅರ್ಘ್ಯಂ ಸಮರ್ಪಯಾಮಿ ಅಂತೇಳಿ ಅಕ್ಷತೆ ನೀರನ್ನ ಅರ್ಘಕ್ಕೆ ಬಿಡಬೇಕಾಗುತ್ತೆ. ಈ ರೀತಿನ ಅಂದರೆ ನಾನಿಲ್ಲಿ ಏನು ಮುಖ್ಯವಾಗಿ ಅಂದರೆ ಆ ಕಳಸ ಇಡಬೇಕಾದ್ರೆ ಏನೇನು ಬೇಕಾಗುತ್ತೆ ಅನ್ನೋ ಉದ್ದೇಶ ಕೇಳಿದೆ. ಮತ್ತು ಇನ್ನೊಂದು ಇದು ಏನಪ್ಪ ಅಂತಂದರೆ ನಿಮ್ಗೆ ಇನ್ನೂ ಅತಿ ಮುಖ್ಯವಾಗಿರೋದು, ಕೆಲವರು ಚಕ್ರಗಳು ಇಡ್ತಾರೆ. ಈ ಚಕ್ರಗಳು ಇಂಥ ಸಮಯದಲ್ಲಿ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಾನು ನೋಡಿ ಇಲ್ಲಿ ನಿಮಗೆ ಸಾಕಷ್ಟು ಒಂದು ಕಾಣ್ತಾ ಇದೆ, ನವದುರ್ಗೆಯರ್ದು ಒಂದು ಇದೆ.
ನೋಡಿ, ಈ ನವದುರ್ಗೆಯನ್ನ ಈ ರೀತಿ ಕೆರಡೆ ಇಟ್ಬಿಡಬೇಕು. ಇಟ್ಟು ಕೆರಡೆ ಇಟ್ಬಿಟ್ಟು ಮಣೆ ಮೇಲೆ ಇಟ್ಟು ಅದ್ರ ಮೇಲೆ ಕಳಸ ಇಡಬೇಕಾಗತ್ತೆ. ಈ ರೀತಿ ಒಂದು ಇರಬೇಕಾಗತ್ತೆ. ಮತ್ತು ಚಕ್ರ ಕೂಡ ಇಡ್ಬೋದು. ಯಾಕೆ ನಾನು ಈಗಾಗಲೇ ಸಾಕಷ್ಟು ಅದನ್ನು ಪೂಜೆ ಮಾಡಿದ್ದೆ, ನಿಮ್ಗೆ ಅದನ್ನೇ ತೋರಿಸ್ತಾ ಇದ್ದೀನಿ ನಾನು. ಅದು ಸ್ವಲ್ಪ ಮಂಕಿದೆ ನೋಡಿ, ಮಧ್ಯದಲ್ಲಿ ದುರ್ಗೆ ಇದ್ದಾಳೆ, ಸುತ್ತು ಚಕ್ರ ಇದೆ, ದುರ್ಗಾ ಚಕ್ರ ಇದು. ಅದು ನವದುರ್ಗೆ, ಇದು ದುರ್ಗಾ ಚಕ್ರ ಇದೆ. ಮತ್ತು ಮಹಾಲಕ್ಷ್ಮಿದು ಯಾವ್ದಾನ ಇತ್ತು ಅಂದರೂ ಕೂಡ ನೋಡಿ, ಇದು ಮಹಾಲಕ್ಷ್ಮಿ, ಇದು ಅಷ್ಟಲಕ್ಷ್ಮಿಯರದು, ಇದನ್ನು ಕೂಡ ನೀವು ಮಾಡ್ಕೋಬೋದು. ಎಲ್ಲ ನಾನು ವಾಶ್ ಮಾಡಬೇಕಾಗುತ್ತೆ, ಇದೆಲ್ಲ ಮುಗಿದ ಮೇಲೆ ಮಾಡೋಣ ಅಂತ ಇಟ್ಟಿದ್ದೀನಿ. ಈಗ ಮಾಡಿದ್ರೆ ಮತ್ತೆ ಇನ್ನೊಮ್ಮೆ ಮಾಡಬೇಕಾಗುತ್ತೆ. ಇದು ಅಷ್ಟಲಕ್ಷ್ಮಿಯರದು, ಇದನ್ನು ಕೂಡ ಇಡ್ಬೋದು. ಈ ರೀತಿ ಇಟ್ಟಾಗ ನಿಮಗೆ ಒಳ್ಳೆ ಶಕ್ತಿ 9 ದಿನದಲ್ಲಿ ಭಾಳ ಅದ್ಭುತವಾಗಿ ಆ ಶಕ್ತಿಗಳು ಬರುತ್ತೆ. ನೋಡಿ, ಇದು ಪಂಚಮುಖಿ ಆಂಜನೇಯ, ಸರಿಯಾಗಿ ಕಾಣಲ್ಲ ಇದು, ಯಾಕೆಂದರೆ ಬೆಳಕಿನಲ್ಲಿ ಕಾಣಲ್ಲ. ಪಂಚಮುಖಿ ಆಂಜನೇಯ ಚಕ್ರ ಮತ್ತು ಪಂಚಮುಖಿ ಆಂಜನೇಯ ಎರಡೂ ಇದೆ. ಇಂಥವನ್ನ ಇಟ್ಟು ಇದ್ರ ಮೇಲೆ ನೀವು ಕುಂಕುಮ ಅರ್ಚನೆ ಮಾಡಿದಾಗ ಅದಕ್ಕೆ ಅದ್ಭುತವಾದಂಥ ಶಕ್ತಿ ಅದಕ್ಕೆ ಆ ಚಕ್ರಗಳಿಗೆ ಬರುತ್ತೆ. ವೀಕ್ಷಕರೇ, ಇದು ಸಾಕಷ್ಟು ಇದೆ, ಅಷ್ಟು ನಾನು ವಿಡಿಯೋ ಮಾಡಲಿಕ್ಕೆ ಭಾಳ ಲೆಂತ್ ಆಗುತ್ತೆ. ಹಾಗಾಗಿ ನಾನು ಸಂಕ್ಷಿಪ್ತವಾಗಿ ಸ್ವಲ್ಪ ಸ್ವಲ್ಪ ಯಾವ ರೀತಿ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಮತ್ತು ಈಗ ನಾನು ಇದು ಯಾವ ರೀತಿ ನಾನು ಇಟ್ಟಿದ್ದೀನಿ ಅನ್ನೋದು ನಿಮಗೆ ನಾನು ತೋರಿಸ್ತೀನಿ ವೀಕ್ಷಕರೀಗ. ನೋಡಿ, ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಅಂದರೆ ನಿಮಗೆ ತೋರಿಸ್ಲಿಕ್ಕೆ ನಾನು ಮಾಡಿದ್ದೀನಿ, ನಾನು ಇನ್ನೂ ಏನೂ ಮಾಡಿಲ್ಲ. ಕುಂಬಳಕಾಯಿಗೆಲ್ಲ ಎಂದಿಕ್ಕಿದ್ದೀನಿ, ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಇಟ್ಟಿದ್ದೀನಿ. ನಾನು ಸಿಂಪಲ್ಗೆ ಹೂವು ಎಲ್ಲ ಏನೂ ಹಾಕಿಲ್ಲ. ನಿಮ್ಗೆ ಯಾವ ರೀತಿ ಇಡಬೇಕು, ಹೆಂಗೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ತೋರಿಸಿದ್ದು ಇದನ್ನು. ನೋಡಿ, ಈ ರೀತಿ ಅಲ್ಲಿಗೆ ಮೇಲೆ ಏನು ಈಗ ಒಂದು ಆ ಮಣೆ ಇರುತ್ತಲ್ಲ ದೊಡ್ಡದು, ಅದ್ರ ಮೇಲೆ ಒಂದು ಅಲ್ಲಿ ಕೂಡ ಒಂದು ಅಷ್ಟಕಮಲನ ನೀವು ಬಿಡಬೇಕಾಗುತ್ತೆ. ಬರೀ ಚಿಕ್ಕ ಅಲ್ಲಿಗೆ ಕಳ್ಸೋದ ಮೇಲಲ್ಲ, ಈ ಕಡೆ ಏನು ಬಟ್ಟೆ ಹಾಕಿದ್ದೀನಿ ನಾನು, ಬಟ್ಟೆ ಹಾಕಿದ್ದೀನಿ. ನೀವೇ ಅಷ್ಟಾಗ್ಲಿಕ್ಕೆ ದೇವಸ್ಥಾನ ಇರೋರು ಅಷ್ಟು ದೊಡ್ಡದಾಗಿ ಬಟ್ಟೆ ಹಾಕ್ಲಿಕ್ಕಾಗಲ್ಲ. ಆ ಜಾಗನ ಶುದ್ಧಿ ಮಾಡಿ ಅಲ್ಲಲ್ಲಿ ಒಂದೊಂದು ಈ ಅಷ್ಟ ದಳದ ಒಂದು ರಂಗೋಲಿ ಬಿಟ್ಬಿಟ್ಟು ಅದ್ರ ಮೇಲೆ ಒಂದು ಭತ್ತದ ಅರಳುಗಳನ್ನ ಆ ರೀತಿ ಭತ್ತದ್ದು ಹಾಕಿ, ಅಥವಾ ಭತ್ತ ಸಿಕ್ಕಿಲ್ಲ ಅಂದರೆ ಅಕ್ಕಿ ಹಾಕಿ, ತೊಂದರೆ ಏನಿಲ್ಲ. ಆ ರೀತಿ ಮಾಡ್ಕೊಂಡು ನೀವು ಮಾಡ್ಬೋದು ವೀಕ್ಷಕರೇ. ಯಾಕೆಂದರೆ ಸಾಕಷ್ಟು ಪಾಪ ಮಾಡ್ತಾ ಇರ್ತೀರ, ಇಂಥ ಸಮಯದಲ್ಲಿ ಮಾಡಿದಾಗ ನಿಮಗೆ ಒಳ್ಳೆ ಅದ್ಭುತವಾಗಿ ಫಲ ಕೊಡುತ್ತೆ. ಅದರಲ್ಲೂ ಈ ಚಕ್ರಗಳನ್ನಿಟ್ಟು ನೀವು ಮಾಡಿದಾಗ ನೀವು ಭಾಳನೇ ಅನುಕೂಲ ಆಗುತ್ತೆ, ಅದಕ್ಕೂ ಕೂಡ ಶಕ್ತಿ ಬರುತ್ತೆ ನಿಮಗೆ. ಅದ್ರ ಮೇಲೆ ಇಟ್ಟಂಥ ಕುಂಕುಮಾರ್ಚನೆ 9 ದಿವಸ ಏನು ಮಾಡ್ತೀರಾ ಕುಂಕುಮಾರ್ಚನೆಗಳು, ಅದನ್ನು ನೀವು ಹಣೆಗೆ ನೀವು ಎಲ್ಲಿಗಾರು ಹೋಗ್ಬೇಕಾದ್ರೆ ನಿಮ್ಮ ಒಂದು ಹಣೆ ಮೇಲೆ ಇಟ್ಕೊಂಡು ಹೋದಾಗ ನಿಮಗೆ ಅದ್ಭುತವಾದಂಥ ಒಂದು ಅದರೊಳಗೆ ಶಕ್ತಿ ಬರುತ್ತೆ. ಮತ್ತು ದಿನ ಇದಕ್ಕೆ ಇನ್ನೊಂದೇನು ಹೇಳಪ್ಪ ಅನ್ನೋದು ಮುಖ್ಯವಾಗಿ ಏನು ಅಂದರೆ, ಲಲಿತಾ ಸಹಸ್ರನಾಮಾವಳಿ ಹೇಳ್ತಾ ಇರಬೇಕು. ಲಲಿತಾ ಸಹಸ್ರನಾಮಾವಳಿ, ಖಡ್ಗಮಾಲ, ದುರ್ಗಾ ಸ್ತೋತ್ರ ಅಥವಾ ದುರ್ಗಾ ಅದು ಒಂದು ಮಹಾತ್ಮೆ ಅಂತ ಬರುತ್ತೆ. ಈ 9 ದಿವಸದಲ್ಲಿ ಒಂದು ಆ ಬುಕ್ಕನ್ನ ಪೂರ್ತಿ ನೀವು ಓದಿದ್ರೆ ಅದರಲ್ಲಿ ನಿಮಗೆ ಬೇಕಾಗಿದ್ದಂಥ ಕಾರ್ಯನ ನೀವು ಸಿದ್ಧಿ ಮಾಡ್ಕೋಬೋದು. ವೀಕ್ಷಕರೇ, ಇದು ಭಾಳ ಲೆಂತ್ ಆಗ್ತಾಯಿದೆ, ನಿಮಗೂ ನೋಡಲಿಕ್ಕೆ ಅಯ್ಯೋ ಏನಪ್ಪ ಇಷ್ಟೋ ತನಕ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ನಾನೀಗ ಇಷ್ಟಕ್ಕೆ ಮಟ್ಟಕ್ಕೆ ಮಾಡ್ತಾಯಿದ್ದೀನಿ. ಯಾರಿಗಾದ್ರು ಇದನ್ನು, ಯಾಕೆ ನನಗಿನ್ನು ಸಮಯ ಸಿಕ್ಕಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಇವತ್ತಿಷ್ಟು ಕಷ್ಟಪಟ್ಟು ನಮ್ಮ ಒಂದು ವೀಕ್ಷಕರಿಗೆ ತಿಳಿಸೋಣ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಒಂದು ಉಪಯೋಗ ನೀವು ಮಾಡಿಕೊಳ್ಳಿ, ಗೊತ್ತಿಲ್ದಿರೋರಿಗೆ ಗೊತ್ತು ಮಾಡ್ಕೊಂಡು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.